ಅತ್ತೆ, ಅದೇನು ಮಾಡ್ತೀಯ ಅನ್ನೋ ನಂಗಂತೂ ತಿಳಿದು. ನನ್ನೆಂಟ್ರು ನನಗೆ ಬೇಕು ಅಷ್ಟೇ. ತಲೆಗೆ ಉರುಳಿದ್ರೂ ಪರವಾಗಿಲ್ಲ.
ಯಾರ ತಲೆಯಪ್ಪ?
ನಿನ್ನ ತಲೆ.
ಅಯ್ಯೋ, ನನ್ನ ತಲೆ ಯಾಕಪ್ಪ? ನನ್ನ ತಲೆ ಯಾಕೆ ಉರಿಸ್ತೀಯ?
ಉರುಳಿಸ್ತೀನಿ ನಿನ್ನ ತಲೆ, ನಾನು ನೋಡ್ತಾ ಇರು. ನನ್ನ ಹೆಂಡ್ತಿ ನನಗೆ ಬೇಕೇ ಬೇಕಷ್ಟೇ. ಅದೆಲ್ಲವಳ ಹೋಗಿ ಕರ್ಕೊಂಬೋಗು. ಒಳಗವಳೇನೋ ಹೋಗು ನೋಡೋಗು. ಅತ್ತೆ ಹೋಗತ್ತೆ,
ಅವಳೆ ಅಂತೀಯ ಒಳಗ?
ಹೋಗಿ ನೋಡೋಗತ್ತೆ, ಇಲ್ಲಾಂದ್ರೆ ನಾನು ಅಷ್ಟೇನಾ.
ನೋಡ್ತೀನಿ ಇರು.
ಎಷ್ಟೊತ್ತಾಗ್ತಾನೆ ಇವನು? ಹಾಂ, ಮಾತಾಡಲಿ ಇವಾಗ ಬಂದು ನನ್ನ ಹತ್ರ ಹೇಳ್ತೀನಿ.
ನಾವು ಅಣ್ಣ, ನಾವು ಅಣ್ಣ, ಯಾಕಣ್ಣ ಇಲ್ಲಿ ಬಂದು ಸುಮ್ಮನೆ ಗಲಾಟೆ ಮಾಡ್ತಾ ಇದ್ದೀರಿ ನೀವು?
ನೀನ್ಯಾರಮ್ಮ?
ನಾನು ಈ ಮನೆ ಸೊಸೆನೆ. ಗೀತಾ ಏನು ಸೊಸೆನೋ ನಾನು ಹಂಗೆ ಸೊಸೆ. ನೀವು ಇಲ್ಲೇ ತಪ್ಪು ಮಾಡ್ತಾ ಇದ್ರಣ್ಣ, ನಿಮ್ಮ ಪಾಡಕ್ಕೆ ನೀವು ಹೋಗ್ರಿ.
ಅದೆಲ್ಲ ಆಗಲ್ಲಮ್ಮ, ನನ್ನ ಹೆಂಡ್ತಿ ನಾನು ಕರ್ಕೊಂಡೇ ಹೋಗ್ಬೇಕು. ನನ್ನ ಹೆಂಡ್ತಿ ನನಗೆ ಬೇಕು. ಅವಳಿಗೆ ಈ ಮನೆಗೆ ನೆಮ್ಮದಿ ಇಲ್ಲ.
ಯಾವಾಗನ ಹೇಳಿದ್ಲೇನೋ ಬಂದು ನಿಂಕ ಈ ಮನೆಗೆ ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ಹೇಳು, ನಾನೇ ಕಳ್ಸ್ಕೊಡ್ತೀನಿ.
ನೋಡಮ್ಮ, ನಿಂಗೆ ಇದಕ್ಕೆ ಸಂಬಂಧ ಇಲ್ಲ, ಸುಮ್ಮನೆ ನೀನು ಹೋಗು. ನಾನು ನಮ್ಮತ್ತೆ ನನ್ನ ಹೆಂಡ್ತಿ ನಮ್ಮೂರ್ಗೆ ಸಂಬಂಧಪಟ್ಟಿರೋದು. ನೀವ್ಯಾರು ಇಲ್ಲಿ ಬಂದು ಮಧ್ಯೆ ಮಾತಾಡೋಂಗಿಲ್ಲ.
ನೀನು ನಮ್ಮ ಮಾವನಿಲ್ದಾಗ ಬಂದು ಇಲ್ಲಿ ಗಲಾಟೆ ಮಾಡ್ತಾ ಇರೋದು ತಪ್ಪಣ್ಣ. ನಮ್ಮ ಮಾವನಿಲ್ಲ, ಎಲ್ಕೋ ಹೋಗೋನೆ.
ನಿಮ್ಮ ಮಾವನ ಕೇಳಿ ಇವ್ರೇನು ಮದುವೆ ಆಗಿಲ್ಲ ಆಯಿತಾ?
ಲೇ ಇಲ್ಲ ಲೇ, ಅವ್ರ ಮನೆ ಒಳಗ ಇಲ್ಲ, ಮನೆಯಾಗಿಲ್ಲ, ಎಲ್ಲೋ ಯಾವುದೋ ಊರಾಗವಳೆ, ಅದೆಲ್ಕೋ ಹೊಲ್ಟೋಗವಳೆ. ಫೋನ್ ಮಾಡಿ ನಾನು ಕೇಳಿದ್ಲು, ಅವ್ರ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾವ್ರಂತೆ, ನೀನು ಹೋಗಿ ಹೇಳು ಅಂತ. ಯಾವ ಊರಾಗವಳಂತೆ? ಅದು ಯಾವ ದೂರ ಏನೋ ನಂಗೆ ತಿಳಿದು, ನೀವು ಇಲ್ಲಿಂದ ಹೋಗ್ಬೇಕಂತೆ.
ನಾನು ಹೋಗಲ್ಲ. ಅದು ಯಾವ ಊರಾಗ ಅವಳೇ ಹೇಳು, ನನ್ನ ಹೆಂಡ್ತಿ ನಾನು ಹಂಗೆ ಕರ್ಕೊಂಡೋಗ್ತೀನಿ.
ಲೇ, ನಿಂಗೇನು ಒಳ್ಳೆ ಮಾತಾಗ ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲೇನಾ? ಅಯ್ಯ, ಏನು ಒಟ್ಟಿಗೆ ಏನು ತಿಂತೀಯ? ಅನ್ನ ತಿಂತೀಯ, ಮುನ್ ತಿಂತೀಯ ನೀನು? ನಿಂಗೆ ನಾನು ಹೇಳೋದು ಅರ್ಥ ಆಗ್ತಾ ಇಲ್ಲ?
ಹೋ, ಯಾರು ನೀನು? ಯಾರು ಹೇಳಿ ನೀನು?
ಡೈವರ್ಸ್ ಕೊಟ್ಟಿದ್ದಾಗೈತೆ, ಇನ್ನೊಂದು ಮದುವೆ ಮಾಡ್ಕೊಂಡವಳೆ, ಮಗು ಆಗೈತೆ. ಏನೋ ನಿಂದಿಲ್ಲೇ ಗಾಂಚಲೆ, ನಡಿಯ ಇಲ್ಲಿಂದ.
ಡೈವರ್ಸ್ ಕ್ಯಾನ್ಸಲ್ ಆಗತ್ತೆ.
ಕ್ಯಾನ್ಸಲ್ ಆಗಿದ್ರೆ ಕೋರ್ಟಿಂದ ಲೆಟ್ರ್ ತಗೋ. ಲೆಟ್ರ್ ತಗೊಂಡು ಪೊಲೀಸರ ಜೊತೆಗೆ ಬಂದು ನೀನು ಹೆಂಡ್ತಿನ ಕರ್ಕೊಂಡೋಗು. ಸುಮ್ಮನೆ ಇಲ್ಲಿ ಬಂದು ಮೈ ಕೈ ಪರ್ಚ್ಕೊಂಡಿದ್ದೆ ಅಂತ ಚೆನ್ನಾಗಿರಲ್ಲ ನೋಡ್ಕೊ.
ಲೆಟ್ರ್ ತಗೊಂಬಂದಿದ್ದೀನಿ, ಪೊಲೀಸರ್ನ ಯಾಕೆ ಕರ್ಕೊಂಬರ್ಬೇಕು?
ನೀನು ತಂದಿರೋ ಲೆಟ್ರ್ ಒರಿಜಿನಲ್ ಡೂಪ್ಲಿಕೇಟು ಅನ್ನೋದು ಯಾರು ಕೇಳೋದು? ನೀನು ಬಾಯ್ ಬಿಟ್ಟು ಹೇಳ್ಬಿಟ್ರೆ ನಾವು ನಿಜ ಅನ್ಕೊಂಬಿಡ್ಬೇಕಾ? ನಡಿಯ ಫಸ್ಟ್ ಇಲ್ಲಿಂದ.
ಏನತ್ತೆ ಈ ಅಮ್ಮನ ಹಿಂಗೆ ಹೇಳ್ತಾವಳೆ?
ಅಪ್ಪ ನಂಗೇನು ತಿಳಿದು.
ಸರಿ, ನಾಳೆ ಪೊಲೀಸರ್ನ ಕರ್ಕೊಂಡೇ ಬರ್ತೀನಿ.
ಹಂಗೆ ಮಾಡಿ ಹಂಗೆ ಮಾಡಿ, ಪೊಲೀಸರನ್ನ ಕರ್ಕೊಂಬ. ಹ್ಞೂ
ಪೊಲೀಸರ್ನ ಕರ್ಕೊಂಡು ಬರ್ತೀನಿ ನಾನು.
ಆಯಿತು, ಕರ್ಕೊಂಬ ಹೋಗು. ಸುಮ್ಮ ಸುಮ್ಮನೆ ಬಂದು ಗಂಡಸ್ರಿಲ್ದಿದ್ದ ಮನೆಗೆ ಏನು ನೀನು ಮೈ ಪರ್ಚ್ಕೊಂತಾರದಿಲ್ಲೇ? ಪೊಲೀಸರನ್ನ ಕರ್ಕೊಂಬ ಹೋಗು, ಕಾನೂನು ಕೊತ್ತಿ ಹೋಗು. ಇಲ್ಲಿ ನೀನು ದೌರ್ಜನ್ಯಕ್ಕೆ ಬಗ್ಗೋರು ಯಾರೂ ಇಲ್ಲ, ಕಾನೂನದೇ, ಕಾನೂನು ಕೊತ್ತಿ ಹೋಗು. ಕರ್ಕೊಂಬೋಗು ಪೊಲೀಸರನ್ನ.
ಆಯಿತು, ಕಾನೂನು ಕೊದ್ದಿನ ಓದ್ತೀನಿ.
ಕಾನೂನ್ಕಿನ್ನ ದೊಡ್ಡೋರು ಇಲ್ಲ ಯಾರೂ ಇಲ್ಲ, ಆಯ್ತಾ? ಪೊಲೀಸರನ್ನ ಕರ್ಕೊಂಡು ನಿನ್ನ ಹೆಂಡ್ರನ್ನ ಕರ್ಕೊಂಡು ಹೋಗು. ಲೇ ಲೇ, ನಾನು ಬಿಟ್ಬಿಟ್ಟೋದ ಇದೆಯಲ್ಲ.
ಹೋಗ, ಅಲ್ಲೆಲ್ಲ ನೀರಿರೋ ಬಾಯಾಗ ಬಿದ್ದು ಸಾಯೋಗು.
ಅಲ್ಲಮ್ಮ, ನೀನು ಒಬ್ಬ ತಾಯಿ ನೀನೆ. ಥೂ, ನೀನು ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀನು ಒಬ್ಬ ತಾಯಿನಾ? ಅಲ್ಲ, ದುಡ್ಡುಗೋಸ್ಕರ ಮಗಳು ಮಾರ್ಕಂತೀಯ ನೀನು? ಅದ್ಯಾವಳ ಹೇಳ್ದೋಳ್ ನಿಂಕ ದುಡ್ಡುಗೋಸ್ಕರ ಮಗಳು ಮಾರ್ಕಂಡಿ ಅಂತ? ನಿನ್ನ ಮಗಳೇ ನಿನ್ನ ಮಗಳೇ ಹೇಳಿದ್ದು. ನಿಗೇನು ಮಾನ ಮರ್ಯಾದೆ ಇಲ್ಲ? ಮಂಗೆ ಟೆನ್ಸು. ಯಾರ ಮನೆಗೆ ಜಗಳ ರಗಳೆ ಇಲ್ಲ ಹೇಳು. ಏ, ಯಾರ ಮನೆಗೆ ಜಗಳ ರಗಳೆ ಇಲ್ಲ? ಎಲ್ಲಾರ ಮನೆಗೂ ಜಗಳ ರಗಳೆ ಇದ್ದೇ ಇರ್ತವೆ. ನಾಲ್ಕು ಜನ ಹೆಂಗ್ಸ್ರಿರೋ ಹತ್ರ ಅದೇ ಸಂಸಾರ. ಎಲ್ಲರೂ ಮೌನವಾಗಿ ಎದ್ಬಿಟ್ರೆ ಸಂಸಾರ ಮುಂದಕ್ಕೆ ಹೋಗ್ಬೇಕಲ್ಲ.
ಅರ್ಥ ಮಾಡ್ಕೊಳ್ಳೋ ಶಕ್ತಿ ಅದ ನಿಂಕ? ನಾಲ್ಕು ಜನ ಹೆಂಗ್ಸ್ರ ಮಧ್ಯೆ ಬದುಕಿದ್ಯಾ ನೀನು? ಲೇ, ನೀನು ನನ್ನ ಹತ್ರ ವೇದಾಂತ ಹೇಳಕ್ ಬರಬೇಡ. ನಿನ್ನಂತ ಕಿತ್ತೋದ ಹೆಂಗ್ಸು ವೇದಾಂತ ಹೇಳಿದ್ರು ಒಂದೇ, ವೇದಾಂತ ಹೇಳ್ದಿದ್ರು ಒಂದೇ. ನಿನ್ನ ಮಗಳು ಯಾವತ್ತಾನ ಹೇಳಿದ್ಲ ನಾನು ನಿಮ್ಮ ಮನೆಗಿರಲ್ಲ ಅಂತ? ಹಾಂ, ಹೇಳಿದ್ಲ ನಿನ್ನ ಮಗಳು? ಎಷ್ಟು ಜನ ಅವ್ರ ಹೆಂಗ್ಸ್ರಿ ಮನೆಗ? ಹೆಂಗ್ಸ್ರಿದ ಮೇಲೆ ಜಗಳ ರಗಳೆ ಇದ್ದಿದ್ದೆ. ಇಲ್ಲ ಅಂತಂದ್ರೆ ಆ ಹೆಂಗ್ಸ್ರಿಗೆ ಬೆಲೆನೇ ಇರಲ್ಲ. ಹೋಗಮ್ಮ, ಬಾಯಿ ಮುಚ್ಕೊಂಡು ಹೋಗಮ್ಮ. ಬರ್ತೀನಿ ನಾಳೆ, ಬರ್ತೀನಿ ನಾಳೆ. ಹ್ಞೂ, ನೀನು ಬರ್ತಾ ಇದೀಯ ಅಂತ ಒಂದು ಹನ್ನೆರಡು ಜನನ ಕರ್ಕೊಂಡು ಕಳಶ ಓಡಿಸ್ಕೊಂಡ್ ಬರ್ತೀನಿ ಹೋಗು. ಲೇ ನಿಂತ್ಕೊಂಡು ನಿಂತ್ಕೊಳ್ಳ, ನಾನು ಊರ್ ಬಿಡಲೇ.
ಕೂತ್ಕೊಳ್ಳ ಸಾಯಿ.
ನಾಳೆ ಪೊಲೀಸರ್ನ ಕರ್ಕೊಂಬರ ನಡಿಯ. ಕರ್ಕೊಂಬ ಹೋಗು ಪೊಲೀಸರ್ನ, ಮಿಲ್ಟ್ರಿವರ್ನು ಕರ್ಕೊಂಬ, ಕರ್ಕೊಂಬರ್ತೀನಲ್ಲೇ. ಏ ಹೋಗಮ್ಮ ಹೋಗು. ಹೆಂಗೋ ಇವ್ರನ್ನ ಓಡಿಸಿದ್ದಾಯ್ತು. ಹಾಂ, ಇನ್ನು ಇವಳನ್ನೊಬ್ಬಳನ್ನ ಓಡಿಸ್ಬೇಕು. ಇವಳನ್ನ ಓಡ್ಸಕ್ಕ ಗೀತಿನ ತಯಾರು ಮಾಡಿದ್ದೀನಿ. ಹ್ಞೂ
ನಮ್ಮ ಅಪ್ಪನ ಎಲ್ಲವನೇ ಮನೆಗೆ ಯಾಡನ ಬಂದಿಡೆ ನೋಕರೆ ಕಲರ್ ಗಿಲ್ಲರ್ ಬಂಬುತ್ತಾಳು ಅಂತ ನೋರು ಬಂದಿರೋದು. ಹ್ಞೂ, ಎಂಚಿರ್ ಕಲ್ಲರು ಇವರು, ಗೊನ್ನುಚಿರ್ ಕಲ್ಲರು ಆಮೇಲೆ ಬರ್ತಾರೆ ಇವರು ಹೆಂಗುಚಿ ಕಲ್ಲರು. ಅಯ್ಯಯ್ಯೋ, ನಮ್ ದೀಟ ಹತ್ತಿದೆ. ಎಂತ ಸತ್ತ ಮಾಡ್ಬತ್ತಿದ್ದೀನಿ ನಾನು. ಬೆಳಗ್ಗೆಯಿಂದ ಎಲ್ಲಾರು ನನಗೆ ಬೇಕಾದ್ರೆ ಹಂಗ ಮಚ್ಚಿ ಹಿಂಗ್ ಮಚ್ಚಿ ಅಂತ. ಇವಾಗ ನಾನೇ ಒಯ್ಯಿಡೋದು ಅಂತ ತಿಳಿಬಿಟ್ರೆ ಇನ್ನೇನಿಲ್ಲ ಅಚ್ಚ. ಇವಾಗ ಓರ ಬಿಚ್ಚಿ ನಾನು. ಹ್ಞೂ, ಓರ ಬಿಚ್ಚ ಮಗ ಮುಚ್ಚೆ ಹೋಗ್ತೀನಿ. ನಂಗೇನು ತಿಳಿದು ತಿಳಿದು ಯಾಡನ ಬತ್ತಡೇನ ನೋಡೋಣ, ಯಾಡನ ಬನ್ನಿ ಎಕ್ಕೋತಡೇನ. ನಾನಲ್ಲಪ್ಪ, ನಾನೇನು ಮಾಡಿಲ್ಲಪ್ಪ. ಹ್ಞೂ, ನಂಗೆ ಕಾಡಕ ತನ್ನಂದ ಇಲ್ಲ. ಬೆಳಗ್ಗೆ ಮಕ್ಕಳು ಬೇರೆ ತೋಟಕ್ಕೆ ಹೋಗ್ಬಿಟ್ಟೆ ತಾಡಿಯ ಅನ್ನಿತು ಎಲ್ಲಾರು ಬತ್ತಾಡೋ ನನ್ನ. ನಂಕಾದಕ್ಕೆ ತನ್ನಂದ ಇಲ್ಲಪ್ಪ, ನಾನೇನು ಮಾರಲ್ಲ. ಯಾಡನ ಬತ್ತಾಡ ನೋಡೋಣ ತಡಿ. ಯಾರು ಬರ್ತಾರ? ಯಾರು ಬರೆಯಲ್ಲ. ತತ್ತೋಬಿತ್ತಲ್ಲೇನು ತತ್ತೋಬಿಟ್ರೆ ಮನೆಗೆ ಎಲ್ಲಾರು ನನ್ನ ಬೈತಾಡೆ. ಇವಾಗ ಏನು ಮಾಡೋದು? ಎಂತೆಂತ ತೆತ್ತ ತಿನ್ನೋರು. ಅಯ್ಯೋ ದೇವ್ಡೆ, ನಮ್ಮ ಅಪ್ಪನ ಹೇಳವನೆ ಮನೆನ ಕಡೆ ತೆಗಿ ನೋಡ್ಕೋಬೇಕು ಅಂತ. ನೀವು ನಂಬ್ತಿತ್ತಾನೆ ಎತ್ತೋಗ್ತಾನ ಅಲಾದೋನ. ಎಲ್ಲಾನು ಒಯ್ಯೋದು, ಎಲ್ಲಾನು ದಾಡಿ ತಪ್ಪೋದು ಎಲ್ಲ ಇದೆ ತಾತ. ಆಯ್ತು ನಂದು. ನಾನೇನು ಒಯ್ಯಿಲ್ಲ ಬಿಡು. ಆ ಅಮ್ಮನ ನಂಗೆ ಗೊತ್ತಿಲ್ಲ. ನಾನು ಒಯ್ಯಿಲ್ಲ ಒಯ್ಯಿಲ್ಲ ಒಯ್ಯಿಲ್ಲ. ಯಾರು ಬಡ ಇಲ್ಲಲ್ಲ.
ಏ ಇದ್ಯಾರೋ ಹಿಂಗೆ ಬಿದ್ದೋಗೋರೆ?
ಎಡ ಬಚ್ಚಾವಡೆ, ಎಡ ಬಚ್ಚಾವಡೆ.
ಗೀತಾ, ಇದ್ಯಾಕೆ ಇಲ್ಲಿ ಬಿದ್ದೋಗೋಳು? ಬೆಳಗ್ಗೆಯಿಂದ ಎಲ್ಲಿದ್ಲು?
ಹ್ಞೂ, ನಮ್ಮ ದೊಡ್ಡನ ಬನ್ನ.
ಏ ಗೀತಾ, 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 ಯಾಕ ತಲೆ ಸುತ್ತಿ ಬಿದ್ದೋಗದಂಗೋಳೆ? ಹಾಂ, ಬೆಳಗ್ಗೆಯಿಂದ ಊಟ ಬೇರೆ ತಿಂದಿಲ್ಲ, ಅದಕ್ಕೆ ಎಲ್ಲಿ ತಲೆ ಸುತ್ತಿ ಬಿದ್ದೋದಂಗೋಳೆ.
ಲೇ, ಏನಾಯ್ತು ದೊಡ್ಡನೆ?
ಅಮ್ಮ, ಇವಳು ಗೀತಾ ಬಂದು ನೋಡಿ ಇಲ್ಲಿ ಬಿದ್ದೋಗೋಳಮ್ಮ.
ಯಾಕತ್ತೆ?
ಬೆಳಗ್ಗೆಯಿಂದ ಊಟ ಬೇರೆ ಇರಲಿಲ್ಲಮ್ಮ, ಅದಕ್ಕೆ ಎಲ್ಲಿ ತಲೆ ಸುತ್ತಿ ಬಿದ್ದೋಗ್ಬಿಟ್ಟವಳೆ.
ಲೇಳಮ್ಮ.
ಲೇ, ಇನ್ನ ಮಲ್ಕೊಂಡಿಲ್ಲೇನೆ?
ಇದೇ ಹೇಳಮ್ಮ, ದೀಟ ಆಗ್ತಿದೆ ಹಿಂದೆ ಬಿದ್ದದೊಳೆ.
ಏನೋ ಬೆಳಗ್ಗೆಯಿಂದ ಊಟ ತಿಂತಿಲ್ಲಂತೆ, ಅದಕ್ಕೆ ಸುಸ್ತಾಗಿ ಬಿದ್ದೋಗಳಂತೆ. ಹ್ಞೂ, ಬರೀ ಅಂತೆ ಕಂತಿಗ್ಲು. ಕರ್ಕೊಂಡೋಗಪ್ಪ ನೀನು ನೆಂಟ್ರನ್ನ ಕರ್ಕೊಂಡೋಗಿ ಮಲ್ಸೋಗು. ಎದ್ಮೇಲೆ ಅಷ್ಟು ಊಟ ತಿನ್ಸು.
ಲೇ ಗೀತಾ, ಗೀತಾ, ಗೀತಾ,
ಕರ್ಕೊಂಡೋಗಿ ಕರ್ಕೊಂಡೋಗು.
ಏ ಗೀತಾ, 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 ಏನಾಯ್ತು ಇವಳ್ಗ? ಹಾಂ, ಉಸಿರಿಲ್ಲ ಪಸರಿಲ್ಲ.
ದೊಡ್ಡ
ಮಲ್ಕಣ ಮಗುವ?
ಹ್ಞೂ, ಮುಖಂಡವನೆ. ಊಟ ಆಯ್ಕಮಲ್ಲ ದೀತಾತದ.
ಅದೇನೋ ಅವಳಿಗೆ ಎಚ್ಚರಿಕೆನೇ ಆಗ್ತಾ ಇಲ್ಲ.
ಅವಳೆ ಊಟ ತಾತ ಊಟರು ಆಟದ ಇಲ್ಲ ನೋಡ್ತದನ.
ಆತದ ಆಡ್ತದೆ, ಉಸಿರು ಆಡ್ತದೆ.
ಸತ್ತ ಬಿಟ್ಟವಳ ಏನು?
ಏ ಇಲ್ಲ ಇಲ್ಲ ಇಲ್ಲ, ಬದುಕೋಳೆ, ಉಸಿರು ಆಡ್ತಾದೆ. ಬೆಳಗ್ಗೆಯಿಂದ ಒಟ್ಟು ಊಟ ಇಲ್ಲಲ್ಲ, ಯೋಚನೆ ಮಾಡಿದ್ಲಲ್ಲ, ಅದಕ್ಕೆ ತಲೆ ಸುತ್ತಿ ಬಿದ್ದೋಗ್ಬಿಟ್ಟು.
ಹ್ಞೂ, ಅಡೆ ಅಡೆ ತಲೆ ಸುತ್ತಿ ಬಿದ ಬಿತ್ತವಳೆ ಪಾಪ. ನೀನ್ ನೋಕ ನಿತ್ಕ ತಡಿ ಹೋಯ್ತು ನೋಡ್ದತನ, ಇಲ್ಲ ಅಂದ್ರೆ ಇನ್ನೇನ್ ಗತಿಯ? ಆ
ಹ್ಞೂ, ಮಲ್ಕೊಂಡು ಅವಳು ಎಲ್ಲ ಮಲ್ಕೊಂಡು ಬಿಡು, ಮಗು ಅಲ್ಲೇ ಇರಲಿ ಬಿಡು.
ಇಲ್ಲ ಗುರು ತತನ, ನಾನೇ ನೋಕಂತೀನಿ, ಏನ್ ಪರವಾಗಿಲ್ಲ. ನನ್ನ ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಕಂತೀನಿ ತದನ.
ಹ್ಞೂ, ನೀನು ನೋಡ್ಕೊಂಡ ನಾನು ನೋಡಿದ್ದೀನಿ ಬಿಡು.
ಅದೇ ಅದೇ, ನೀನ್ ನೋಡಿದ್ಯಾ? ತಡೆ, ನಾನು ಮನೆ ಕಾಯಕು. ಹ್ಞೂ, ನಿನ್ ಮಕ್ಕ ದೀತ ಆಗ್ತದೆ, ಎದ್ರೆ ಹೇಳು, ಊಟ ಇಕೊಂಬತ್ತೀನಿ ನಾನು. ಹಾ.
ಹ್ಞೂ ಸರಿ, ಹೋಗು.
ಅಮ್ಮಮ್ಮ, ಏನು ಆಯಿಲ್ಲಮ್ಮ, ತತ್ತ ಬಿತ್ತವಳೇನೋ ಅನ್ಕೊಂತೀನಿ ನಾನು. ಎಲ್ಲೇ ತಾಪಿದ್ದೀನಿ. ಹ್ಞೂ, ಅಲ್ಲ, ನಮ್ಮ ತಿತ್ತನ ಅದೇ ತಾಬಿತೀನಿ ಇವನ್ ಪಾತುಲ. ಹಾ, ಮನೆ ನೋಡ್ಕೊಂತೀನಿ ಅಂತ ಹೇಳ್ಬಿದ ಎತ್ತ ಒತ್ತ ಬಿತ್ತವ್ ನೋಡು. ಲೇ ತಿತ್ತನ, ತಿತ್ತನ.
ಏ, ಏನೇ ಹೋಗೆ.
ಲೇ ಲಪ್ಪನ ಹೇಳಿಲ್ಲ ಮನೆ ನೋಡ್ಕೊಬೇಕು ಅಂತ, ನಿನ್ ದಿತಿ ಮಾತಾಡೋಣ.
ಯಾವಾಗಲೇ ನಂಗೆ ನಿದ್ದೆ ಬರ್ತದೆ, ನೀನು ನೋಡ್ಕೋಗೆ.
ಮಾನವಾಗಿ ಎದ್ದೊಬ್ರು. ಹ್ಞೂ, ನಾನು ಒಬ್ಳೆ ನೋಡ್ಕೊಳಕ್ ಆಗಲ್ಲ, ಯಾರೋ ಕಲ್ಲರ್ ಬರ್ತಾಡೆ.
ಏ ಯಾರು ಬರಲ್ಲ, ಹೋಗಿ ಬೀಗ ಆಗ್ಬಿಡು, ಮಲ್ಕೋಗೆ. ಹ್ಞೂ, ನಂಗೆ ನಿದ್ದೆ ಬರ್ತದೆ.
ಎದೆಲ್ಲ ಯಾವಣ ಇವನು?
ಲೈ ಓಕೆ, ಕೋಪ ಬರ್ಸ್ಬೇಡ.
ಬರೀ ಎದ್ದೇಲ್ ಮಲ್ಕ, ಎದ್ದೇಲ್ ಮಲ್ಕ. ಲಪ್ಪನ ಹೇಳಿಲ್ಲ ಮನೆ ನೋಡ್ಕೊಬೇಕು ಅಂತ, ಹೋಗ್ ದಿತಿ ಮಾತಾಡ ನೀನು.
ನೀ ಬೇಕಾರೆ ಹೋಗಿ ನೋಡ್ಕೊ ಹೋಗಲೇ, ನಾನೇ ನೋಡ್ಕೊಂಡು ನನಗೆ ಗಾತಿರ, ನಾನು ನೀನು ನೋಡ್ಕೊ ಬೇಕಾರೆ.
ಏನ್ ಗೊತ್ತದಂತೆ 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 ಗೊತ್ತದಂತೆ.
ನಂಗೆ ಹೊಡ್ತೀನಿ, ನಂಗೆ ಹೊಡ್ತೀಯಾ, ನಂಗೆ ಹೊಡ್ತೀಯಾ?
ಬೇಡ ಕೂಲ್ನ, ಕೂಲ್ ಬಿಡ ನಂದ.
ನೀ ಬಿಡ, ನನ್ನ ಕಿವಿನ ಬಿಡ, ನನ್ನ ಕಿವಿ ಯಾಕೆ ಇಟ್ಕೊಂಡಿರೋದು ಬಿಡ ನೀನು.
ನನ್ ಕೂದಲ್ ಬಿತ್ತಿಯ ಬಿಡಲ್ಲ ಇನ್ನ.
ಬಿಡ ನಾನು, ಬಿಡಲ್ಲ ನಾನು, ಬಿಡಲ್ಲ ನಾನು, ಬಿಡಲ್ಲ, ಬಿಡಲ್ಲ.
ಲೇ, ಯಾಕ್ರೆ ಕಿತ್ಲಾಡ್ತಾ ಇರೋದು ಇಬ್ರು?
ನೋಡಲ್ಲಮ್ಮ ಇವನ. ನಂಗೆ ಹೊರ್ತೇನೆ, ನಂಗೆ ಹೊರ್ತೇನೆ, ನಂಗೆ ಹೊರ್ತೇನೆ, ನಂಗೆ ಹೊರ್ತೇನೆ.
ಸರಸ್ವತಿ, ಲೇ ಶಿಕೋನೆ, ಯಾಕ್ರೆ ಇಬ್ರು ಇಷ್ಟೊತ್ತ ಕಿತ್ಲಾಡ್ತಾ ಇರೋದ?
ಅಮ್ಮ ನೋಡಮ್ಮ, ಅವಳ ನಾನು ಇಟ್ಕೊಂಡಿರೋದು ಅವಳ.
ನೋಡಲ್ಲಮ್ಮ, ಇವ್ನು ನನ್ನ ಕಿವಿ ಕಣ್ಣಿರೋದು ಕೂಳೆಲ್ಲ ಇಕ್ಕೊಂಡು ಎಲ್ಲಿತಾವನೆ?
ಕಿತ್ಲಾಡ್ತಾ ಇರೋದು ಯಾಕಂತ ಹೇಳ್ಬಿಟ್ಟ ಕಿತ್ಲಾಡ್ ಸಾಯ್ರೆ.
ಹೇಳಮ್ಮ, ಲಪ್ಪನ ಎಲ್ಲವನೆ. ಹ್ಮ್, ಇಬ್ರು ಕರೆಕ್ಟಾಗಿ ಮನೆ ನೋಕರಿ ಅಂತ ಹೇಳ್ಬಿಟ್ಟ. ಇವನು ಮನೆ ನೋಡ್ಕೊಂಡಿಲ್ಲ, ಒಯ್ ಮುಖನು ನಿದ್ದೆ ಮಾಡ್ತಾವನೆ. ಅದಕ್ಕೆ ನಾನು ಕೇಳಿದ್ಕ ನಂಗೆ ಜಗಳಕ ಬಂದವನು ಇವನು.
ಮಲ್ಕೊಂಡಿದ್ರ ಬಂದು ನಂಗೆ ಒಯ್ದವಳಮ್ಮ ಇವಳು.
ಏ ಹೋಗಿ ಮಲ್ಕೋಗ್ರಿ, ಮಲ್ಕೋ ಹೋಗ್ರಿ ನೀವು. ಬಾಗಿಲೆಲ್ಲ ಕರೆಕ್ಟಾಗಿ ಹಾಕೋದಲ್ಲ, ಯಾರು ಬರಲ್ಲ.
ಹೇಳಮ್ಮ, ನೀನು ಬಾಯಿ ಮುತ್ತಂದಿರ, ನೀನು ಹೋಗಿ ಮಲ್ಕ ಹೋಗಿ, ನಿಂಗೇನ ತಿಳಿತದೆ? ಕಲರ್ ಬಣ್ಣವ್ರೆ ಇವಾಗ, ಕಲರ್ ಎಲ್ಲ ಎಣ್ಣೆ ಎಲ್ಲ ಉಚ್ಕೊಂಡು ಮೈಕ ಕಲರ್ ಬಣ್ಣವ್ರೆ. ಹ್ಮ್, ಕೆಣ್ಣಿ ಕಲ್ಲರು ಅವ್ರನ್ನ ಇರ್ಕಣಕ್ ಆಗ್ಲಿಲ್ಲಮ್ಮ. ಎಣ್ಣೆ ಉಚ್ಕೊಂಬಿತ್ತಾಳೆ ಮೈಕೆಲ್ಲನು. ನಮ್ ಮುತ್ತರೆ ಕೈ ಅಂದ ತಳ್ಕೊಂಡು ಹೋಗ್ಬಿಟ್ಟದೆ ಅಂತ ಕಲ್ಲರ್ ಬಣ್ಣವ್ರೆ. ನೀನ್ ನೋಡಿಲ್ಲ ತೆನ್ನಿ ಹಾಕಂದ?
ಏ ಚಟ್ಟಿ ಕಳ್ರ ಅವರು.
ಅದೇ ತೆನ್ನಿ ಕಲ್ಲರು. ಅಡಿಗೆ ಉಂಟೆ ಯಾಕ ಇಲ್ಲ ಬಿಟ್ಟಿಲ್ಲ ಅಂತ.
ಹೌದೇನಮ್ಮ?
ಪುನಃ ಬಂದವ್ರೆ ಅವರು. ಮೈ ಕೈಗೆಲ್ಲ ಚೆನ್ನಾಗಿ ಎಣ್ಣೆ ಉಚ್ಕೊಂಬಿಟ್ಟಿರ್ತಾರೆ. ಹ್ಞೂ, ಮಕ್ಕಳಿಗೆ ಟೋಪಿಗೆ ಹಾಕೊಂಬಿಡ್ತಾರೆ. ಇವಾಗ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾಗಳು ಹಾಕ್ಬಿಟ್ಟವ್ರಲ್ಲ, ಗುರ್ತಿಡ್ಕುಡ್ದು ಅಂತ ಮಕ್ಕಳಿಗೆ ಟೋಪಿಗೆ ಹಾಕೊಂಬಿಡ್ತಾರೆ. ಮೈಯೆಲ್ಲ ಎಣ್ಣೆ ಉಜ್ಕೊಂಬಿಟ್ರೆ ನಾವು ಅವ್ರನ್ನ ಹಿಡ್ಕೊಳಕ್ಕಾಗಲ್ಲ. ಎಣ್ಣೆ ಉಜ್ಜಿದ್ರೆ ಕೈ ಜಾರ್ಕೊಂಡು ಹೋಗ್ತದಲ್ಲ. ಹ್ಞೂ, ಅವ್ರು ಏನು ಬೇಕೋ ಅದು ಕಳ್ತನ ಮಾಡ್ಕೊಂಡು ಹೊರಟೋತಾರ ಶಿಕೋನೆ. ಟಿವಿಗಳಾಗೆಲ್ಲ ತೋರಿಸ್ತಾರೆ, ನೀನು ನೋಡಿಲ್ಲ?
ಹೌದೇ?
ಹ್ಞೂ, ನೀನು ನೋಡಿಲ್ಲ?
ಇಲ್ಲಮ್ಮ, ನಾನು ನೋಡಿಲ್ಲ. ನಿಜವೇನೆ?
ಹ್ಞೂನಾ? ಕೇಳಿದ್ನ ಕೇಳ್ತಾನೆ ಇವನು.
ಸರಿ ಹೋಗು, ನೀವಾಗ ಮಲ್ಕೋಗು, ನಾನು ಸರಸ್ವತಿ ಕಾಲು ಕಾಯ್ತೀರಿ.
ಬಾಕ್ಲಿಗೆ ಗಟ್ಟಿಗೆ ಹಾಕೋತಾನೆ.
ಬಾಕಿಲ್ ಆ ಕಡೆ ಕಲ್ಲಿಡಿಯಲ್ಲ ಬತ್ತಾಳಲ್ಲಮ್ಮ, ಬಾಕಿಲ್ ತೆಡಾಕಿಕ್ಕೆ. ಹ್ಞೂ, ತೆಡಾಕಿಕ್ಕಡೆ ಅವಾಗ ಕಲ್ಲರ್ ಒಳಕ್ ಬರೋದು. ಹ್ಞೂ.
ಅಯ್ಯೋ ನಿನ್ ಬುದ್ಧಿಗ, ನಿನ್ ಬುದ್ಧಿ, ಅಯ್ಯೋ ನಂಗೆ ಕೋಪ ಬರ್ಸ್ಬೇಡ, ಬಾಯಿ ಮುಚ್ಕೊಂಡಿರ ನೀನಲ್ಲೇ. ಹೋಗ ಬಾಕ್ಲ ಹಾಕ್ಬಿಟ್ಟು ಬೋಗ, ಬೀಗ ಹಾಕ್ಬಿಟ್ಟು ಬೋಗ. ಅಲ್ಲೇ ಬಾಗಿಲು ತೆಗೆದಾಕಿದ್ರೆ ಕಳ್ಳರು ಬಂದು ಎಲ್ಲಾರನ್ನು ಜಜ್ಜಿ ಬಿಸಾಕ್ತಾರೆ ಅವರು. ಕೈ ಕಾಲಿಗೆ ಕಟ್ಟಿ ಇರೋ ಬರೋದೆಲ್ಲ ಬಾಸ್ಕೊಂಡು ಹೋಗ್ತಾರೆ ಅಷ್ಟೇ. ಇನ್ನ ಬಾಗಿಲು ಕಿಲಿಂಗ ಬಾ ಬೀಗ ಹಾಕ್ಬೇಕು.
ತಡೆ ವಾ ನೀನು, ನಾವು ನೋಕಂತೀವಿ.
ಹಾಕಿದ್ಯೇನ ಬಾಕ್ಲು?
ಹ್ಞೂ ಹಾಕಿದ್ದೀನಿ.
ಹೋಗ್ರಿ, ಇನ್ನೇನು ತಿಗ್ಲಿಲ್ಲ, ಹೋಗಿ ಮಲ್ಕೋ ಹೋಗ್ರಿ. ಏನ ಶಬ್ದ ಆದ್ರೆ ಅವಾಗ ಎದ್ರೆ ಆಯ್ತು.
ಲೇ ನೀನು ಹೋಗಿ ಮಲ್ಕೋಗಿ, ನಾನು ನೋಡ್ಕೊಂತೀನಿ.
ಬರ ಬರ ಬರ, ನಾನು ನೋಕಂತೀನಿ ಬಿಡು, ನೋಕಣ.
ಕಳ್ಳರು ನಾವಿಲ್ಲಿದ್ರೆ ಬರಲ್ಲ, ಅಲ್ಲಿ ಕೂತ್ಕೊಂಡು ಬಾ, ಕಳ್ಳರು ಬಂದು ತಿಳಿತದೆ.
ನರಿ ಅಲ್ಲಿ ಮುಚ್ಚಿತಾನ ನರಿ. ಇವಾಗ ಬಾಕಿಲು ಹಾಕಿದೆಯಲ್ಲ ನೀನು.
ನಾನು ಹಾಕಿಲ್ಲ ಬಾಕ್ಲು, ಬಾಕಲು ನಾನು ಹಾಕಿಲ್ಲ. ಬಾಕ್ಲು ಹಾಕಿದ್ರೆ ಕಳ್ಳರು ಹೆಂಗ್ ಬರ್ತಾರೆ?
ಹ್ಞೂ, ಅದೇ ಅದೇ, ಕಲ್ಲರ್ ಹೆಂಗ್ ಬರ್ತಾಳೆ ಬಾಕಿಲು ಹಾಕೋದು. ಹ್ಞೂ, ನಮ್ಮ ಅಮ್ಮನ್ ಕಬ್ಬುತ್ತೀನೇ ಇಲ್ಲ. ಇಲ್ಲ ತುತ, ಇಲ್ಲ ತುತ, ಬಡೋದ್ ನೋಡೋಣ ಕಲ್ಲರು.
ಹಾಂ ಬರಲಿ ಬರಲಿ. ಕೋಲಿಗ್ಲಲ್ಲಿ?
ಆಗ ಅಲ್ಲಿ ಇಟ್ಟಿದ್ದೀನಿ ನೋಡು ಎಲ್ದುನ.
ಹಾಂ ಬರಲಿ ಬರಲಿ, ಬಾಗಿಲು ತೆಗ್ದಾಕಿದ್ದೀನಿ, ಅದು ಹೆಂಗೆ ಬರ್ತಾರೆ ಕಳ್ಳರು ಬರಲಿ. ಅಲ್ಲ, ಇವ್ ಮಕ್ಕಳನ್ನ ಸರಿಯಾಗಿ ನೋಡ್ಕೊಂತವ್ರ ಇಲ್ಲ? ಇದೇನಿದು ಬಾಗಿಲು ತೆಗ್ದಾಕದ ಮನೆ? ಹಾಂ, ಏಯ್ ಯಾರೋ ಬರ್ತಾವ್ರೆ, ಮಾತಾಡಬೇಡ ಮಾತಾಡಬೇಡ.
ಹ್ಞೂ, ಅದೇ ಅದೇ.
ಮಲಗ್ತಾವ್ರೆ ಇಲ್ಲ ಮಕ್ಕಳನ್ನ? ಇಲ್ಲ ಎತ್ತ ನಿಂತ್ಕೊಂಡು ಬಿಸಾಕ್ಬಿಟ್ಟವ್ರೆ ಏನೋ?
ಕಲ್ಲರೇನೋ ಬಿಳಿ ಬರ್ತಿಲ್ಲ ಅಕ್ಕಮ್ಮ ನೋಡಿ.
ಅದೇ ಅದೇ ಬಿಳಿ ಬಟ್ಟೆಗಳು ಹಾಕೊಂಬಂದವ್ರೆ.
ಮೆಲ್ಲಿಗ ನರಿಯತ್ತಿತನ.
ಮೆಲಿಗ್ ಬಾ ಮೆಲಿಗ್ ಬಾ.
ಆಪುತನ ಆಪುತನ.
ಉನೇ ಬಾರ ಬಿರಿನಾ, ಬಿರಿನ್ ಬಾರಿ.
ನೋದ ಕಲ್ಲರು ಬಬ್ಬುತ್ತಿರೋದು. ಹಾ?
ಏಯ್ ಯಾರಂತ ನೋಡಿ.
ತಿತ್ತಣ.
ಏನೇ?
ಅಯ್ಯಯ್ಯೋ, ಯಾರ ತನ್ನೋರ ಆಪುತ ಇರೋದು?
ಅಯ್ಯಯ್ಯೋ, ಇವನ್ಯಾಕೆ ಬನ್ನಿ ಇಷ್ಟೊತ್ನಾಗ?
ಅಡ ಯಾಕ ಬನ್ನ ಏನ್ ತತ್ತಣ ನಂಕ ಗೊತ್ತಿಲ್ಲ ತಿತ್ತಣ. ಲೇ ತತ್ತ ಬಿತ್ತಣ ಏನ್ ತತ್ತಣ?
ಅಯ್ಯಯ್ಯೋ, ಎಂಥ ಕೆಲಸ ಆಗೋಯ್ತೆ. ನಾವು ಮಾಡೋದೆಲ್ಲ ಎಡವಟ್ಟುಗಳು ಅಂತ ಅಪ್ಪನ ಬೈತಾನೆ. ಇವಾಗ ಏನು ಮಾಡೋದು? ಇವನ್ ಸತ್ಗಿ ತೋಗ್ಬಿಟ್ರೆ.
ಅಯ್ಯೋ ತಿತ್ತಣ, ಎಂತ ತತ್ತ ಆಯ್ತಾ?
ಲೇ ಏನ್ರಿ ಅದು? ಇವ್ರೇನು ಉಸಿರಿಲ್ಲ ಪಸ್ರಿಲ್ಲ. ಲೇ ಏನ್ ಮಾಡಿದ್ರಿ ಇವನ್ನ?
ತಿತ್ತನ ಕೋಲಾಗ ಆಪುತನ ತಳಕ ದಮ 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 ಅಂತ.
ಅಯ್ಯೋ ನಿಮ್ಮನ್ನ ಮನೆ ಕಾಯಿ ಅಂತ ಹೇಳ್ಬಿಟ್ಟು ಹೋದ್ನಲ್ಲ ಆ ಮುಂಡ ಮಗನ, ಅವನ್ಗೆ ಏನಂತ ತಕೊಂಡ್ ಹಾಕಬೇಕು ಯಾಕದಾಗ ಅವನು ಹೊಟ್ಟೆ ಉರ್ದೋಗ. ಥೋ, ಅವ್ನ ಬೈಕ್ ಮೊನ್ನಾಕ ಹೋಗಿ ಹೋಗಿ ನಿಮ್ಮಂತ ಪಿಸಾಸಿಗಳು ಕೇಳೋನಲ್ಲ, ಅವನಿಗೆ ಬುದ್ಧಿ ಇಲ್ಲ. ಇವಾಗ ಬರ್ತಾ ಇರೋ ಕಾಪ್ ನನ್ನ ಎದುರುಗ ಇದ್ದಿದ್ರೆ ಹಂಗೆ ಹಿಂಡಿ ಇಪ್ಪೆ ಮಾಡಿ ಬಿಸಾಕ್ಬಿಡ್ತಾ ಇದ್ನಿ ನಾನು ಹೊಟ್ಟೆ ಉರ್ದೋಗ.
ಲೇಲಮ್ಮ, ಏನ ಮಾರೋದು ಇವಾಗ?
ಲೇ ಉಸಿರಾಡ್ತಾವನೇನು ನೋಡು.
ಅಮ್ಮ ಉಸಿರಾಡ್ತಾವ್ ನಮ್ಮ.
ಸತ್ತೋಗಿಲ್ಲೇನಾ?
ಇಲ್ಲ ಇಲ್ಲ, ಉಸಿರಾಡ್ತಾವನೆ.
ನಗು ನಗು ಮುಂದವನೆ, ಏನ್ ಕೈ ಚೋಚಾಗ ಬಂದಿರತ್ ನೀನ್ ಇಲ್ಲಿಕ?
ನಿಮ್ಮ ಹೊಟ್ಟೆಗಳು ಉರ್ದೋಗ. ಏನ್ ಕೆಲಸ ಕೊಡ್ತೀರಿ ನೋಡಿ, ಎತ್ರೆ ಅವನ್ನ ನೀರನ್ನ ತಂದು ಬಡೀರೆ.
ಏತೆ ತನ್ ಕಲ್ಲಿಡಿರು. ಹ್ಞೂ ತಿಥಿ ಮಾತಾಡಿ ಏತೆ ತನ್ ಕಲ್ಲಿಡು.
ರಘು ರಘು ರಘು
ಕಣ್ಣು ತೇನು ತೇನು. ಹ್ಞೂ ನಗು ನಗು ಮುಂದೆ ಮನೆ ನೀ ಬಾಕ ಮನಕ ಇಚ್ಚದ ಏನಕ ಬಂದಿರೋದಿಲ್ಕ?
ಏಯ್, ಯಾರು ನನ್ನ ತಲೆ ಕೊಡ್ತಿದ್ವಾ? ಯಾರ ಹೊಡೆದಿದ್ವಾ?
ಯಾರು ಓಡಿಲ್ಲ.
ಅಯ್ಯೋ, ನಾವು ಯಾರು ತಲೆಗೆ ಹೊಡೆದಿಲ್ಲಪ್ಪ. ಹ್ಞೂ, ಮತ್ತೆ ಏನೋ ತಲೆಗೆ ಜೋರಾಗಿ ತಗುಲ್ತೆ.
ಅಯ್ಯೋ, ಹೂವಿನ ಕುಂಡ ಇಕ್ಕಿತ್ತಂತೆ, ಅದೆಲ್ಲ ತಲೆ ಮೇಲೆ ಬಿದ್ದಿರ್ಬೋದು, ಎದ್ದೇಳು.
ಬಡ್ಕೊಂಡ್ ಬಡ್ಕೋನೆ. ಹ್ಞೂ, ನಾನೆಲ್ಲ ತೋತೆ ಬಿಟ್ಟವನೆ ಅನ್ಕೊಂತೀನಿ. ಹ್ಞೂ, ಬಡ್ಕೋನೆ. ಏನಂತ ನಗು ಇಲ್ಲಿ ತೋಟಗ ಬಂದಿದ್ಯಾ?
ಮಕ್ಕಳನ್ನ ಭದ್ರವಾಗಿ ಇಟ್ಕೊಂಡಿದ್ದೀರಾ, ಇನ್ನೆಲ್ಲ ಬೀದಿಗೆ ಬಿಟ್ಟಿದ್ದೀರಾ ಅಂತ ಬಂದು ನೋಡ್ಕೊಂಡೋಗೋಣ ಅಂತ. ಇದೇನಿದು ಬ್ಯಾಗ್ ಇಲ್ಲೇ ಬಿದ್ದಿದೆ, ಒಟ್ನಾಗ ನೀವೇ ಯಾರೋ ನನ್ನ ತಲೆಗೆ ಹಾಕಿರೋದು.
ಅಯ್ಯೋ, ಇವರಿಬ್ರು ಏನೋ ಆಟ ಆಡ್ತಾ ಇದ್ರಪ್ಪ, ಅದೆಲ್ಲ ತಲೆಗೆ ಬಂದು ಬಿದ್ದಿರ್ಬೋದು. ನಡಿ ಹೋಗ್ಕೊಳ್ಳಿ, ಮಲ್ಕ ನಡಿ ಇಲ್ಲ.
ಎಲ್ಲತ್ತೆ ಮಕ್ಕಳು?
ಮಲ್ಕೊಂಡವ್ರು ಮಲ್ಕೊಂಡವ್ರೆ.
ಹುಷಾರಾಗ ಅದೇ ತಾನೇ?
ಓ, ಹುಷಾರಾಗವ್ರಪ್ಪ. ಏನೋ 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 ನೀವು ಈ ಪಾಟಿಗೆ ಬೀಳ್ತಾ ಇದ್ದೀರಿ ಅಣ್ಣು ತಂಗಿ. ಇದೇನೆ ನಮ್ಮ ಮನೆ ಕಾವಲು ಕಾಯೋದು? ಬಾಗಿಲು ಹಾಕು ಅಂತ ಹೇಳಿದ್ನಿ ತಾನೆ, ಬಾಗ್ಲು ಯಾಕೆ ತೆಗ್ದಾಕಿದ್ವು?
ಮೋ, ಬಾಗಿಲು ಮುಚ್ಚಿದ್ರೆ ಕಳ್ಳರು ಬರಲ್ಲಮ್ಮ, ಬಾಗಿಲು ತೆಗ್ದಾಕಿರ್ಬೇಕು.
ಬಾಯ್ ಮುಚ್ಕೊಂಡು ಹೋಗ್ ಮಲ್ಕ. ಏ ಸರಸ್ವತಿ, ನಡಿ, ಆ ಕಾರುಣ್ಯ ರೂಮಕ್ಕೆ ನಡಿ, ನಾನು ಬಾಗ್ಲಿಗೆಲ್ಲ ಕರೆಕ್ಟಾಗಿ ಹಾಕ್ಬಿಟ್ಟು ಬರ್ತೀನಿ.
ಲೇಳಮ್ಮ, ನಮ್ಮ ಅಪ್ಪನ ಹೇಳೋನೆ ಮನೆಗ ಕಾಳೆ ಕಾಯಕಂತ.
ಏಯ್, ನಡಿ ಅಂತ ಹೇಳಿದ್ದ.
ಮುಂದುವರಿಯುವುದು.